They'll have a good journey. Thank you very much. I welcome our leader to honor. Finally, to honor, I also proud to welcome the second driller, not only in India. It's a pride that the gold mine has been produced 45,000 metric tons and supplied to the government of India. In turn, the exchequer of the entire government has been totally, I mean, cleared.
ಸ್ವಾಗತವನ್ನ ಕೋರ್ತಾ ಒಂದು ಮಾತು ಹೇಳ್ತಾರೆ, ಗ್ಯಾರೇಜ್ ಹೋದ್ಮೇಲೆ ಗಾಡಿ ಬಂದ್ಮೇಲೆ ಸೆಟ್ ಆಗೋದಕ್ಕೆ ಒಂದ್ 2 ದಿನ ಆಗುತ್ತೆ, ತವ್ರ ಮನೆಗೆ ಹೋದ್ಮೇಲೆ ಹೆಂಡತಿ ವಾಪಸ್ ಬಂದ್ರೆ ಸೆಟ್ ಆಗೋದಕ್ಕೆ ಒಂದ್ 2 ದಿನ ಆಗುತ್ತೆ. ವಕೀಲರು ನೀವೆಲ್ಲರೂ ಕೂಡ ಹೋಗಿ ವೆಕೇಶನ್ ಅಲ್ಲಿ ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿಸ್ಕೊಂಡು ನ್ಯಾಯಾಲಯದ ಕಾರ್ಯಕಲಾಪಗಳಿಗೆ ಹಿಂದಿರುಗಿದ್ದೀರಾ. ನಮ್ಮ ನ್ಯಾಯಾಂಗದ ಇಲಾಖೆ ಎಲ್ಲ ನ್ಯಾಯಾಧೀಶರು ಕೂಡ ಬಂದಿದ್ದಾರೆ. ಕಾರ್ಯಕಲಾಪಗಳಿಗೆ ಒಂದೆರಡು ದಿನ ಸೆಟ್ ಆಗೋದಕ್ಕೆ ಹಿಂದೆ ಮುಂದೆ ಆಗುತ್ತೆ, ಎಲ್ಲರೂ ಸಹಕರಿಸಬೇಕು ಅಂತ ಹೇಳ್ತಾ ಮುಂದೆ ನೂತನವಾಗಿ ಆಗಮಿಸಿರ್ತಕ್ಕಂತಹ ನಮ್ಮ ಗೌರವಾನ್ವಿತ ಮೇಡಮ್ ಶಹಜಾದ್ ಅವರಿಗೆ ಸ್ವಾಗತವನ್ನು ಕೋರ್ತಾ ಮತ್ತೊಮ್ಮೆ ಅವರಿಗೆ ಸನ್ಮಾನವನ್ನು ಮಾಡಬೇಕು ಅಂತ ನಮ್ಮ ವಕೀಲರ ಸಂಘದ ಎಲ್ಲ ಹಿರಿಯ ವಕೀಲ ವಿನೋದ್ ಕುಮಾರ್ ಸಾಹೇಬ್ ಅವರಿಗೆ ಸನ್ಮಾನವನ್ನು ಈಗಾಗಲೇ ನಮ್ಮ ವಕೀಲರ ಸಂಘದ ವತಿಯಿಂದ ಮಾಡಲಾಗ್ತಾ ಇದೆ. ಎಲ್ಲೇ ತಾವು ಕರ್ತವ್ಯವನ್ನು ಮಾಡಿ ಮುಂಬಡ್ತಿಯನ್ನು ಪಡೆದು ಈ ಒಂದು ಸೇವೆಯಲ್ಲಿ ಇನ್ನೂ ಹೆಚ್ಚಿನ ಹುದ್ದೆಗಳಿಗೆ ಮುಂದುವರಿಸಬೇಕು ಅಂತ ತಮ್ಮಲ್ಲಿ ಎಲ್ಲ ವಕೀಲರ ವತಿಯಿಂದ ಆಶಿಸ್ತಾ ಇದ್ದೀನಿ.
ಸೈಡ್ ನಿಂತ್ಕೊಂಡು
ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಯಾಕಂದರೆ ಬ್ರಿಟಿಷರು ಇಲ್ಲಿ ತಮ್ಮದೇ ಆದಂಥ ಕುರುಹುಗಳನ್ನು ಬಿಟ್ಟು ಹೋಗಿದ್ದಾರೆ, ತಮ್ಮ ಭಾಷೆ ಇಂಗ್ಲೀಷನ್ನು ಕೂಡ ಬಿಟ್ಟು ಹೋಗಿದ್ದಾರೆ. ಇಲ್ಲಿ ಎಲ್ಲ ಹಿರಿಯ ವಕೀಲರು, ವಿಶೇಷವಾಗಿ ನನ್ನ ಹೆಸರು ಹೇಳಕ್ಕೆ ಹೋಗ್ಬಿಟ್ರೆ ತಪ್ಪಾಗುತ್ತೆ, ಒಬ್ಬರು ಬಿಟ್ಟು ಒಬ್ಬರು ಅಂತ. ಎಲ್ಲ ಸಿವಿಲ್ ವಿಷಯಕ್ಕೆ ಪ್ರಕರಣಗಳಲ್ಲಿ ಭಾಳ ನುರಿತ ಪ್ರಬುದ್ಧ ವಕೀಲರಿದ್ದಾರೆ. ಅವರಿಂದ ಕಲಿಬೇಕಾದಂಥ ನಾವು ಬಹಳಷ್ಟಿದೆ.
ಇಲ್ಲಿ ಅತ್ಯುತ್ತಮ ಜ್ಞಾನವನ್ನು ಸಂಪಾದನೆ ಕೂಡ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೆ ಇಲ್ಲಿ ಯಾವುದೇ ರೀತಿಯ ಕೆಲಸ ಇದು ತೊಂದರೆ ಇಲ್ಲ. ಅದಷ್ಟೇ ಅಲ್ಲದೆ ಎಲ್ಲ ವಕೀಲರು ನಿಮಗೆ ನಿಮ್ಮ ತಿಂಗಳ ಏನು ಕೋಟಾ ಇರುತ್ತೆ, ಅದಕ್ಕಿಂತ ಮೀರಿ ನಿಮಗೆ ಕೆಲಸ ಕೊಡ್ತಾರೆ. ಕೆಲಸದ ವಿಚಾರದಲ್ಲಿ ನಿಮ್ಗೆ ಏನೂ ತೊಂದರೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏನಂದರೆ ಒಂದು ಸ್ವಲ್ಪ ನೀವು ಅಡ್ಜಸ್ಟ್ ಆಗಬೇಕು. ಯಾಕಂದರೆ ಹೊಸ ವಾತಾವರಣ, ಹೊಸ ಮುಖಗಳು, ನೀವು ಕೂಡ ಹೊಸಬರು ಅವರಿಗೆ, ಅವರು ಕೂಡ ನಿಮ್ಗೆ ಹೊಸಬರು. ಅದಷ್ಟೇ ಅಲ್ಲದೆ ವಾರದಲ್ಲಿ 2 ದಿನ ಬಂಗಾರಪೇಟೆಗೆ ಇಲ್ಲಿ ವಕೀಲರು ಹೋಗಿ ಬರ್ತಾರೆ. ಆವಾಗ ಒಂದು ಸ್ವಲ್ಪ ಅಕಾಮಿಡೇಟ್ ಮಾಡಬೇಕು. ಮುಂದೆ ಮುಳಬಾಗಲಕ್ಕೂ ಹೋಗ್ತಾರೆ, ಮುಂದೆ ಕೋಲಾರ ವಕೀಲರು ಬರ್ತಾರೆ ಕೆಲವೊಂದು ದಿನ ಮಾತ್ರ. ಈಗ ವಿಶೇಷವಾಗಿ ಕೋಲಾರದಿಂದ ಮತ್ತು ಬಂಗಾರಪೇಟೆಯಿಂದ ಕೆಲವರು ವಕೀಲರು ಎನ್ವಿಎಸ್ ಕೇಸ್ಗಳು ನಡ್ಸೋಕ್ಕೆ ಬರ್ತಾರೆ. ಇಲ್ಲಿಂದ ಕೋಲಾರಕ್ಕೂ ಹೋಗ್ತಾರೆ, ಮುಳಬಾಗಲಿಗೆ ಹೋಗ್ತಾರೆ, ಬಂಗಾರಪೇಟೆಗೆ ಹೋಗ್ತಾರೆ.
Respected Honorable District and Session Judge Gurusiddha Ganapati sir, and respected Principal Senior Civil Judge Manjappa sir, and my dear Sister Judge K. Shemina madam, and my dear brother S. Manju sir, and President of Bar Association of KGF, and respected my dear senior advocates, and all the other advocates. So I would like to notice one thing to all the advocates. This is not a promotion, this is not a elevation, this is a transfer post. Apart from this, earlier I told to one thing, the judiciary is a one chariot. So advocate and judges are two wheels. If you two wheels runs to one way, so judiciary becomes in an active manner. So we need your cooperation in judicial side. Apart from judicial, we also well aware about my judicial work. ಅದ್ರ ಬಗ್ಗೆ ಬೇರೆ ಹೆಚ್ಚಿಗೆ ಏನು ಹೇಳಲ್ಲ ನಾನು. ಅಪಾರ್ಟ್ ಫ್ರಮ್ ಜುಡಿಷಿಯಲ್ ವರ್ಕ್, ಈಗ ನಮಗೆ we have some burden of administration work and also along with legal aid works. So ನಿಮ್ಮೆಲ್ಲರ ಸಹಕಾರ ಸದಾ ಇರ್ತೈತೆ ಅಂತ ನಾನು ಭಾವಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ಸಹೋದರಿಯರನ್ನ ನಾವು ಆತ್ಮೀಯವಾಗಿ ಸ್ವಾಗತ ಕೋರಿದ್ರ. ಇದಕ್ಕೆ ನಾವು ಯಾವಾಗಲೂ ಚಿರಋಣಿ. ಇನ್ನು ನಿಮ್ಮ ಏನು ಒಂದು ವೀಕ್ಲಿ 2 ಡೇಸ್ ನೀವು ಬಂಗಾರಪೇಟೆಗೆ ಹೋಗಿರೋದಾಗಿರ್ಬೋದು ಅಥವಾ ಬೇರೆ ವರ್ಕಿಂಗ್ ಟೈಮಲ್ಲಿ ನೀವು ಬೇರೆ ಕೋರ್ಟಲ್ಲಿರೋದಾಗಿರ್ಬೋದು, ಅದು ಜುಡಿಷಿಯಲ್ ವರ್ಕಲ್ಲಿ ನಾವೇನು ನಿಮ್ಮ ಕೋಆಪ್ರೇಷನ್ ಕೊಡಬೇಕು ಅದೆಲ್ಲ 100% ಕೊಡ್ತೀವಿ. ಅದೇ ರೀತಿ ಅಪಾರ್ಟ್ ಫ್ರಮ್ ವೈಸ್ ವರ್ಸ ನಿಮ್ಮದು ಸಹ ಸದಾ ಕೋಆಪ್ರೇಷನ್ ಇರಬೇಕು ಅಂತ ನಾನು ಹೇಳ್ತಾ, ಯಾಕಂದರೆ ಡಿಸ್ಪೆನ್ಸೇಷನ್ ಆಫ್ ಜಸ್ಟಿಸಲ್ಲಿ we are the prime role, advocates and the judges. ಇಲ್ಲಿ ನಾವು ನೀವು ಯಾರೂ ಸುಪ್ರಿಯರ್ ಅಲ್ಲ, ಅಲ್ಟಿಮೇಟ್ ಲಾ is superior. ಅದನ್ನು ನಿಮ್ಮೆಲ್ಲರ ಸಹಕಾರ ಸದಾ ಇರ್ತೈತೆ ಅಂತ ನಾನು ಹೇಳ್ತಾ, ನಮ್ಮನ್ನು ಇಲ್ಲಿ ಕರೆಸಿ ಈ ಒಂದು ಸನ್ಮಾನ ಮಾಡೋದು ನಿಮ್ಮೆಲ್ಲರಿಗೂ ನಾವು ಚಿರಋಣಿ ಅಂತ ಹೇಳ್ತಾ ನನ್ನೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಆಮೇಲೆ ಕಾಲಕ್ರಮೇಣ ನಮ್ಮ ಆರು ಜನ ಸಾಹೇಬರು ಪುರುಷರೇ ಇದ್ದರು. ಅದನ್ನು ಮನೆಗೆ ಹೆಣ್ಣೊಂದಿದ್ರೆ ಕಳೆ ಇದ್ದಂಗೆ, ಜುಡಿಷಿಯರಿಯಲ್ಲಿ ಮಹಿಳೆಯರಿಲ್ಲದೆ ಹೋದರೆ ತುಂಬ ಕಳೆಯಿಂದ ತುಂಬಿರುತ್ತೆ ನ್ಯಾಯಾಲಯ ಅಂತಂತ ಭಾವಿಸ್ತಾ, ಈಗಾಗಲೇ ನೂತನವಾಗಿ ನಮ್ಮ ನ್ಯಾಯಾಲಯಕ್ಕೆ ಈ ಒಂದು ಆಗಮಿಸಿರ್ತಕ್ಕಂತಹ ಮೇಡಮ್ ಶಾರಿಜಾ ಅವರನ್ನು ಈ ಒಂದು ಸಂದರ್ಭದಲ್ಲಿ ನಮ್ಮನ್ನು ಕುರಿತು ಒಂದೆರಡು ಮಾತುಗಳನ್ನು ಹೇಳಬೇಕಂತ ಕೇಳ್ಕೊತೀನಿ.
ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವ ಗೌರವಾನ್ವಿತ ಜಿಲ್ಲಾ ನ್ಯಾಯಾಧೀಶರೇ, ಗೌರವಾನ್ವಿತ ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರೇ, ಗೌರವಾನ್ವಿತ ಪ್ರಧಾನ ನ್ಯಾಯಾಧೀಶರೇ ಹಾಗೂ ಸಹೋದ್ಯೋಗಿ ನ್ಯಾಯಾಧೀಶರೇ, ಕೆಜಿಎಫ್ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ವಕೀಲ ಬಾಂಧವರೇ, ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕೆ ಹಾಗೂ ನಮ್ಮ ಒಂದು ಲೈಫ್ನಲ್ಲಿ ಒಂದು ನೆನಪಿನಂತೆ ಉಳಿಯುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕೆ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ನಾನು ಈ ಮೊದಲು ಮಂಡ್ಯದಲ್ಲಿ, ಬೆಳಗಾವಿಯಲ್ಲಿ ವರ್ಕ್ ಮಾಡಿ ಬಂದಿದ್ದೀನಿ. ನಾವು ಕೂಡ ಮೇಲಿಂದ ಕೆಳಗಡೆ ಹಾಗೆ ಬಿದ್ದದ್ದಲ್ಲ, ಆಸ್ ಎ ಅಡ್ವೊಕೇಟ್ ಆಗಿ ನ್ಯಾಯಾಧೀಶೆ ಆಗಿರೋದು. ನಿಮ್ಮ ಪ್ರಾಬ್ಲಮ್ಸು ನಮಗೂ ಅರ್ಥ ಆಗುತ್ತೆ. ನಾನು ಎಲ್ಲೆಲ್ಲ ವರ್ಕ್ ಮಾಡಿದ್ದೀನಿ, ಅಲ್ಲೆಲ್ಲ ಬಾರ್ ಅಸೋಸಿಯೇಷನ್ ಚೆನ್ನಾಗಿ ಕೋಆಪರೇಟ್ ಮಾಡಿದೆ. ಈಗಾಗಲೇ ಸರ್ ಹೇಳಿದಂತೆ ಅದನ್ನೆಲ್ಲ ಖಂಡಿತ ಪಾಲಿಸ್ತೀವಿ. ನಿಮ್ಮ ಕಡೆಯಿಂದಲೂ ಆ ಸಹಕಾರ ಇರಲಿ. ಕೊನೆಯದಾಗಿ ಈ ನಥಿಂಗ್ ಎಲ್ಸ್, ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕೆ ಧನ್ಯವಾದ. Thank you.
First Additional Civil Judge Madam Shaheeda Shamida madam ಅವರು ಇಲ್ಲಿಗೆ ಪೋಸ್ಟಿಂಗ್ ಆಗಿದ್ದಾರೆ. ಅವರಿಗೆ ಮತ್ತು ನಮ್ಮ ಫಸ್ಟ್ ಅಡಿಷನಲ್ ಆಗಿದ್ದಂಥ ಕುಮಾರ್ ಕುಮಾರ್ ಸಾಹೇಬರು ಸಹ ಪ್ರಿನ್ಸಿಪಲ್ ಆಗಿ ಸರ್ಕಾರ ಪೋಸ್ಟಿಂಗ್ ಮಾಡಿದೆ. ಅವರಿಬ್ಬರಿಗೂ ಈ ಒಂದು ಸ್ವಾಗತ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಗಣಪತಿ ಸರ್ ಅವರೇ, ಗೌರವಾನ್ವಿತ ನ್ಯಾಯಾಧೀಶರಾದಂಥ ಮುಜಾಫರ್ ಸರ್ ಅವರೇ, ಗೌರವಾನ್ವಿತ ನ್ಯಾಯಾಧೀಶರಾದಂಥ ಮಂಜು ಸರ್ ಅವರೇ, ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳು, ಹಿರಿಯ ಮತ್ತು ಕಿರಿಯ ಎಲ್ಲ ವಕೀಲ ಮಿತ್ರರೇ, ಮಾಧ್ಯಮ ಮಿತ್ರರೇ, ಯಾವುದೇ ಜಡ್ಜು ಹೊಸದಾಗಿ ಇಲ್ಲಿಗೆ ಬಂದಾಗ ಮತ್ತು ಟ್ರಾನ್ಸ್ಫರ್ ಆಗಿ ಹೋದಾಗ ಹಾಗೂ ಬಡ್ತಿ ಪಡೆದು ಹೋದಾಗ ಅವರಿಗೆ ನಾವು ಸ್ವಾಗತ ಮತ್ತು ಅವರ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಳ್ಳೋದು ನಮ್ಮ ವಕೀಲರ ಸಂಘದ ಸಂಪ್ರದಾಯ. ಈ ಒಂದು ಸಂಪ್ರದಾಯವನ್ನು ನಾವು ನಡೆಸಿಕೊಂಡು ಬರ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು.